ಯವ್ವ, ಯಾಕೆ ಬೇ ಹಿಂಗ್ಯಾಕ್ ಕುಂತಿ?
ಯಪ್ಪ, ಏನ್ ಮಾಡ್ಲಿ, ಮನಿ ದೊಡ್ಡದಾಕತಿ. ಓಟು ಕಸ ಹೊಡೆದು ಒಗಾತಿ ಮಾಡಿ ದೇವ್ರ ಪೂಜೆವು ಎಲ್ಲ ಮಾಡ್ಬೇಕಂದ್ರ ದಮ್ಮ ಆತತಿ ಯಪ್ಪ. ಇವೆಲ್ಲ ಮೊಣಕಾಲು ಮೊಣಕೈ ಹೊಡಿತಾವ ಯಪ್ಪ ಚೆನ್ನ ಚೆನ್ನ.
ಅಲ್ಲಿ ಬೇ ಯವ್ವ, ನಾ ಬಂದು ಎಲ್ಲ ಸ್ವಚ್ಛ ಮಾಡ್ತಿದ್ದಿದ್ದಿಲ್ಲನ? ನಿನಗ ಆರಾಮ್ ಅನಸ್ಲಿಕ್ರ ಎದಕ್ ಮಾಡಾಕ್ ಹೋದಿ?
ಯಪ್ಪ, ನೀ ಬಂದ್ ಮಾಡೋ ಮಟ ಹೊತ್ತಿ ಇರ್ತೈತಪ್ಪ. ದೇವ್ರ ಪೂಜೆವು ದೌಡ ಆದ್ರೆ ಬೇಸಿ, ಬಿಸಿಲಾಗಿನ್ ಮಾಡಬಾರ್ದ ಯಪ್ಪ.
ಯವ್ವ ನಡಿ, ಅಲ್ಲಿ ದಿವಾನ್ ಕಟ್ಟ ಮೇಲೆ ಒಂದಿಟ್ಟು ಮುಕ್ಕೋ, ನಾ ಏನ್ರ ತಿನ್ನಾಕ್ ಮಾಡ್ತೀನಿ.
ಬೇಡ, ಉಪ್ಪಿಟ್ಟು ಮಾಡೇನಿ, ಹಾಕೊಂಡ್ ತಿನ್ನೋಟ ಸಗತಿ ಆಗ್ಲಿಲ್ಲ. ಅದ್ರ ಬೇರೆ ಒಬ್ಬಾಕಿಗೆ ತಿನ್ನಂಗ ಆಗೋದಿಲ್ಲ ನನಗ. ಅದಕ್ಕ ನೀ ಬರ್ಲಿ ಅಂತ ಹೇಳಿ ಸುಮ್ಮನೆ ಕುಂತಿದ್ದೆ.
ಹ್ಞೂ ಆತ್ ತಗೋರ್ಬೆ, ಇಬ್ಳಾರ್ಗೆ ಹಾಕೊಂಬರ್ತಾನಿ ತಿನ್ನನ.
ಯಪ್ಪ ನನ್ನ ಮಗನೇ, ಒಂದು ಮಾತು ಹೇಳ್ತೇನೆ, ಸಿಟ್ಟಿಗೆ ಬರಾಕ್ ಹೋಗ್ಬೇಡ ಯಪ್ಪ ನನಗ.
ಏನ್ ಸಿಟ್ಟಿಗೆ ಬರಂಗಿಲ್ಲ ತಗೋರ್ಬೆ, ಹೇಳ.
ಏನಿಲ್ಲಪ್ಪ, ಮತ್ತೆ ಹೇಳಿದ್ನಲ್ಲ ನಿಮ್ಮ ಅತ್ತಿ ಮಗಳನ್ನ ನೋಡ್ಬಾ ಹೋಗಿ ಅಂತೇಳಿ, ಹೋಗ್ಲೇ ಇಲ್ಲಲ್ಲ ತಮ್ಮ ನೀನ. ಇವತ್ತ ಲಕ್ಷ್ಮೀ ವಾರ ಶುಕ್ರವಾರ ಐತಿ, ಪಾಡ್ಡೇನು ಐತಿ, ಅದಕ್ಕ ಹೋಗಿ ನೋಡಿ ಬಂದ್ಬಿಡೋಗ ಯಪ್ಪ ಇವತ್ತ.
ಯವ್ವ, ನಮ್ಮ ಅವ್ವ ಇನ್ನು ಒಲ್ಲೆ ಅಂದ್ರೆ ಕೇಳಂಗಿಲ್ಲ. ಪಾಪ ಆಕಿಗೂ ಆರಾಮಿಲ್ದಂಗ ಆಗಕತ್ತೈತಿ. ಇನ್ನು ನನಗೆ ಬ್ಯಾರೆ ದಾರಿನ ಇಲ್ಲ, ಹೋಗಬೇಕು.
ಏನ್ ವಿಚಾರ ಮಾಡ್ತೀಯಪ್ಪ, ಹೋಗಿ ನೋಡಿ ಬಾ. ನಾ ಜೀವಂತ ಇರೋದ್ರಾಗ ನಿಂದೊಂದು ಎರಡು ಅಕ್ಕಿ ಕಾಳು ಹಾಕ್ತೀನಿ ತಲೆ ಮೇಲೆ.
ಅಲ್ಬೇ, ನಾ ಈಗ ಮದ್ವಿ ಮಾಡ್ಕೊಳಕ್ ಒಲ್ಲಿ ಬೇ.
ಯಪ್ಪ, ನಾ ಸತ್ತಿನ್ ಮಾಡ್ಕೊಂತೀನ ಏನ ಹೇಳ ಹಂಗಾರ.
ಹಂಗ್ಯಾಕಂತಿ ಬೇ ಯವ್ವ?
ಮತ್ತಿನ್ನೇನ್ ಮಾಡ್ಲಿ, ಈಗ ಒಟ್ಟ ಕೈಕಾಲು ಗಟ್ಟಿದಾವ. ನೀನು ಎರಡು ಅಕ್ಕಿ ಕಾಳು ಹಾಕಿ ಯಪ್ಪ ನಿನ್ನ ಮಕ್ಕಳು ಒಂದಿಟ್ಟು ಆಡಿಸಿ ನಂದು ಪ್ರೇಮ ಮುರ್ಕೊಂತಾನೆ ಯಪ್ಪ.
ಅಲ್ಬೇ, ಆಕಿ ಮದುವೆ ಆಗಿ ಬಂದಾಕಿ ನಿನ್ ಚಲೋ ನೋಡ್ಕೊಂತ ಇಲ್ಲಿ ಯಾರಿಗ್ ಗೊತ್ತ? ಹಾ, ಈಗ ಆರಾಮದೀವಿ ಇಬ್ರು.
ಯಪ್ಪ ನಾನು ಗೊಡವಿ ಬಿಡ, ನಾ ಏನ್ ಬಿದ್ದು ಹೋಗು ಮರ ಅದೇನಿ. ನಿನ್ ಜೀವನ ನೋಡ್ಕೊರ ಯಪ್ಪ, ನಿನ್ ಚಲೋ ನೋಡ್ಕೊಂಡ್ರೆ ಸಾಕು ನನಗ, ಹೆಚ್ಚಿಂದ ಎದಕ್ ಬೇಕ?
ಯವ್ವ ಆತ್ ತಗೋರ್ಬೆ, ನಾಳೆ ನೋಡಾಕ್ ಹೋಕ್ಕೇನಿ, ಅವ್ರಿಗೆ ಹೇಳ್ಬಿಡು ಫೋನ್ ಮಾಡಿ.
ಹೌದಾ ಹಂಗಾರ ಹೇಳ್ತೇನೆ ನೋಡ, ಫೋನ್ ಹಚ್ಚಿ. ಯವ್ವ ನನ್ನ ಬಂಗಾರ ಮಗ ಅವ ಹೇಳಿದ ಕೂಡ ಒಪ್ಕೊಂಡು ಬಿಟ್ಟ. ಮತ್ತ ಜೊತೆಗೆ ಯಾರನ್ನ ಕರ್ಕೊಂಡು ಹೋಕೆ ಯಪ್ಪ?
ಹೇಳ್ತೇನೆ ನೋಡಾಬೆ, ಯಾರ್ ಕುಟ ಹೋಗೋದಿಲ್ಲ ನಾನು, ನೀನ ಬರ್ಬೇಕ.
ಯಪ್ಪ ಶುಭ ಕಾರ್ಯಕ್ಕ ನಾ ಬರಬಾರ್ದು ನಮ್ಮಂತಾರ, ಮರೇಬೇಡ. ಯಾರ ಮುತ್ತೈದ ಹೆಣ್ಮಕ್ಳನ್ನ ಕರ್ಕೊಂಡು ಹೋಗುವಂತಿ ಓಣ್ಯಾಗ ಹೇಳಿಡ್ತಾನೆ.
ಯಾಕೆ ಬರ್ಬಾರ್ದು? ಹಾ, ಯಾಕಂತೇನಿ? ಏನಾಗಂಗಿಲ್ಲ, ನೀನ ಬರ್ಬೇಕ.
ಮೂರ್ತ ಮುಂದ ಹೋಗ್ಬಾರ್ದು ಏನ, ಒಮ್ಮೆ ಹೋಗಿ ಬಾ, ಯಾರನ್ನಾರ ಮುತ್ತೈದ ಹೆಣ್ಮಕ್ಳು ಕರ್ಕೊಂಡು ಹೋಗಿ. ನಾ ಮತ್ತ ಇನ್ನೊಮ್ಮೆ ಹೋಗ್ತಿರ್ತೀರ, ಅವಾಗ ಬರ್ತಾನಂತ.
ಹ್ಞೂ ಆತ್ ತಗೋರ್ಬೆ. ಯವ್ವ, ಹೊಲ್ದಾಗ ಮಡ್ಕಿ ಕೇಳ್ಸೇನಿ, ಹೇರ್ಕೊಂಬರ್ಬೇಕ. ಬರ್ಲ ಏನ್ ನಾನು?
ಹ್ಞೂ ಆತ್ ತಗೋ ಯಪ್ಪ, ಹೋಗಿ ಬಾ. ದೇವ್ರು ಅಂತೂ ಕಣ ತಗನ್ನ ಯವ್ವ, ನನ್ನ ಮಗ ಒಪ್ಪಿಕೊಂಡ. ಹೆಂಗಾರ ಮಾಡಿ ಆ ಹುಡುಗಿ ಒಂದ್ ಮದುವೆ ಮಾಡಿ ಬಿಟ್ನಿ ಅಂದ್ರ ನಂದ್ ಅರ್ಧ ಚಿಂತಿ ತಪ್ತತ್ ನೋಡು. ನಾಗವಕ್ಕ ಏನ್ ಮಾಡಾತಿ? ಬಾರ ಪಾರವ ಬೇಷಾತ. ನಾನ ಯಾವ್ದಾರ ಹುಡುಗರ್ನ ಒದರಿ ಹೇಳ ಕಳ್ಸ್ಬೇಕಂತ ಮಾಡಿದ್ದೆ. ಯವ್ವ ದೇವ್ರ ಬಂದಂಗ ಬಂದಿ ಬಾ. ಯಾಕ ಏನ್ರ ಬೇಕಾಗಿತ್ತ?
ಯವ್ವ ಪಾರವ್ವ, ಯಾಕ ನಮ್ ಗೌಡಪ್ಪ ಕನ್ನೆ ನೋಡಕ್ ಹೂ ಅಂದಾನ ಯವ್ವ. ಅವ ಹೂ ಅಂದಾಗ ಕರ್ಕೊಂಡು ಹೋಗ್ಬಿಡ್ಬೇಕ. ಹಿಂದಾಗಡೆ ಯವ್ವ ಯಾವಾಗ ಒಲ್ಲೆ ಅಂತಾನ ಯಾವಾಗ ಹೂ ಅಂತಾನ ಒಂದು ಗೊತ್ತಿಲ್ಲ. ಅಯ್ಯ ಇಷ್ಟೇನ? ಆ ನಿಮ್ ನಾದ್ನಿ ಮಗಳು ನೋಡ್ಬೇಕಂದಿದ್ದಿಲ್ಲ, ಅದ ಹುಡುಗಿ ಏನ್ ನೋಡೋದು? ಹ್ಞೂನ್ಲೇ ಪಾರವ್ವ, ಫೋನ್ ಹಚ್ಚಾಕತ್ತಾರ ಅವ್ರು. ಆ ಮುದುಕಿಗೂ ವಯಸ್ಸಾಗೈತಿ ಪಾಪ, ಮೊಮ್ಮಗಳ ದೊಡ್ಡ ಎರಡ್ ಅಕ್ಕಿ ಕಾಳ ಹಾಕಿ ಅದು ನಿರುಂಬಳಾಕತಿ ಯವ್ವ. ಆಕಿಗೂ ಚಿಂತೆ ಬಿಡ್ತತಿ, ನನಗೂ ಚಿಂತೆ ಬಿಡ್ತತಿ ಯವ್ವ. ನಾಳೆ ನೀ ಬಿಟ್ಟದ್ ಬಿಟ್ಟು ಕರ್ಕೊಂಡು ಹೋಗೋ ಯವ್ವ, ನಿನ್ನ ಮನೆ ಅಂದ್ ವಾರೇ ಹತ್ತಿ ಕಿಟ್ಟಾದ್ರೂ ಹೋಗು ಯವ್ವ. ನಾಗವಕ್ಕ, ನೀನ ನಮ್ಮ ಮನೆ ತಲೆ ಕೆಡ್ಸ್ಕೊಬೇಡ. ನಾಲ್ಕು ಗಂಟೆ ಎದ್ದು ಬಡ ಬಡ ಅವ್ರಿಗೆ ಅಡಿಗೆ ಮಾಡಿ ಇಟ್ಟು ಹೊಕ್ಕನಿ. ಬೇಕಾದ್ರೆ ಸಂಜೆ ಮುಂದೆ ಹೊತ್ತಾಗಿ ಬಂದ್ರು ನಾನು ಒಗೆದು ಬೆಳಗದು ಮಾಡ್ಕೋತೀನಿ ಬಿಡು, ನೀ ಏನ್ ತಲೆ ಕೆಡ್ಸ್ಕೊಬೇಡ ಯವ್ವ. ಅಷ್ಟು ಮಾಡಿ ಪುಣ್ಯ ಕಟ್ಕೊರ್ಲೆ ಪಾರವ್ವ. ಮತ್ ಗಾಡಿ ತಗೊಂಡ್ ಹೋಗೋದನ ನಾಗವಕ್ಕ ಏನ್ ಬಸ್ಸಿಗೆ? ಯವ್ವ ಬಸ್ ಗಿಸ್ಸು ಎಲ್ಲಿ ಹೊಕ್ಕಿರಿ? ಏನ್ ಬಾಳ ಮಂದಿ ಹೊಂಟಿಲ್ಲ ಏನಿಲ್ಲ. ನೀನು ಅವನು ಇಬ್ರ ಬಡ ಬಡ ಗಾಡಿ ಮೇಲೆ ಹೋಗ್ ಬಂದ್ಬಿಡ್ರಿ ಯವ್ವ. ಆತ ಹೋಗೋ ಮುಂದೆ ಏನ್ ಒಯ್ಬೇಕ? ಏನಿಲ್ ಬಿಡ್ಲೆ ಪರವ, ಅರಶಿನ ಕುಂಕುಮ ಒಟ್ಟು ಹಣ್ಣು ಪಳಾರ ಹೂವು ತಗೊಂಡು ಹೋಗಿ ನೋಡಿ ಬರ್ರಿ ಈಗ. ಆತ್ ತಗೋ ನಾಗವಕ್ಕ, ನಾಳೆ ನಿನ್ ಮಗನ್ ಕರ್ಕೊಂಡೋಗಿ ಕನ್ನೆ ತೋರಿಸಿ ಹೂ ಅನಸ್ಕೊಂಡ ಬರ್ತಾನಿ. ಹ್ಞೂನ್ಲೇ ಪರವ, ಒಂದೊಂದ್ ಮದುವೆ ಆತಂದ್ರ ಯವ್ವ ನನಗ ಎಲ್ಲಾ ಚಿಂತೆ ಬಿಡ್ತತ್ ನೋಡು. ನನ್ನ ಮಗ ಸಸಿ ಚಂದಾಗಿರ್ವಲ್ರಕ್ಕ ಯವ್ವ, ಅವ್ರದ್ದು ಬಳ್ಳಿ ಹಬ್ಲಿವ ಸಾಕ. ನಾಗವಕ್ಕ, ಓಣ್ಯಾನ ಎಲ್ಲ ಹೆಣ್ಮಕ್ಳಿಗೆ ನೀನು ಬಂಗಾರನ ತರ್ಬೇಕು ಬಿಡು ಒಂದೊಂದು ತಲಿ ಹೆಂಗಾರ ಮದ್ವಿಗೆ. ಯಾರ್ ಬಡಂತಾರ್ಲೇ ಪಾರವ್ವ? ಹಾ, ನನ್ನ ಹೊಟ್ಟೆಗೆ ಹುಟ್ಟಿದ ಮಗಳಿದ್ರೆ ಇಷ್ಟ ತಗೊಂಡು ಬಡ್ದಾಡ್ತಿದ್ರೆ ಏನಿಲ್ಲ, ಅಷ್ಟು ಬಡ್ದಾಡ್ತಿರುವ ಓಣ್ಯಾಗ ಎಲ್ಲಾರು ಯವ್ವ. ಹೆಚ್ಚಿಂದ ಎದಕ್ ಬೇಕಾಗೈತಿ? ಇದ ಒಂದ ಬರೋದು ಶಾಶ್ವತ. ಯಾರ್ ಬೇಡಂತಾರ ತರನಂತ ಸುಮ್ನಿರು. ಆತ್ ತಗೋ ಹಂಗಾರ, ಮುಂಜಾನೆ ಹೋಗಿ ಬರ್ತೇವಿ. ಕುಂದ್ರಲೇ ನಿಂತ ಬಿಟ್ಟಿಯಲ್ಲ. ಆದ್ರೂ ನಾಗವಕ್ಕ ನಿನ್ ಸ್ಟೋರಿ ಕೇಳಿ ಹೋದ್ನೇವತ್ತ ಎಂಟು ದಿನ ನನ್ ತಲೆ ಅಂದ್ ಹೋಗಿಲ್ವಾ ಯವ್ವ. ನಿನಗ ಬಾಳ ಗಟ್ಟಿ ದೇವ್ರು ಧೈರ್ಯ ಕೊಟ್ಟನವ. ಏನ್ ಕೇಳ್ತಿಲ್ಲ ಪಾರವ್ವ, ಅವಾಗಿನ ಟೈಮ್ನ್ಯಾಗ ನನ್ನ ಮಗನ ಮಕ್ಕ ನೋಡಿ ಧೈರ್ಯ ಮಾಡೇನ್ ನಾನು. ಇಲ್ಲಂದ್ರ ನಾನು ಪಾತಾಳಕ್ಕ ಖುಷಿ ಬೇಕ ಅಂತಾದ ನನಗ ಆಗಿದ್ದು ದುರಂತ ಅಂದ್ರ. ಚಕಡು ಒಳ್ಳಿ ನನ್ನ ಗಂಡ ನಮ್ಮ ನಾದ್ನಿ ಗಂಡ ಎರಡು ಮಂದಿ ಹೋಗ್ಬಿಟ್ರ. ಅವ್ರು ಹೋಗಿದ್ದ ವಿಷಯ ತಿಳ್ಕೊಂಡು ನಮ್ಮತ್ತಿ ನಮ್ಮನ್ನೆಲ್ಲಾರನು ಬಿಟ್ಟು ಹಾಕಿ ಹೋದ್ಲು. ಅವರೆಲ್ಲ ಹೋದ್ರಂತೇಳಿ ನಮ್ಮ ನಾದ್ನಿ ನಾನು ಗಟ್ಟಿ ಧೈರ್ಯ ಮಾಡಿದ್ರು ಆದ್ರೂ ನಮ್ಮ ನಾದ್ನಿ ಬಿಡ್ಲಿಲ್ಲ. ಆಕಿ ಮನಸ್ಸಿನ ಅಂದ್ ಒಟ್ಟ ಬಿಡ್ಲಿಲ್ಲ. ಆಕಿನೂ ಒಂದ್ ಹೆಣ್ಣು ಹಡದ್ ಹೋಗ್ಬಿಟ್ಲು. ಏನ್ ಮಾಡ್ತಿ? ಹಾ, ಈಗ ನಾನು ಒಬ್ಬಾಕೆ ಅದ ದಾರಿ ಹಿಡಿದ್ರೆ ನನ್ನ ಮಗಂದ ಮಾಡೋರು ಯಾರು, ನೋಡೋರು ಯಾರು? ಹಾ, ಅದಕ್ಕೆ ಹಿಂಗಾಗಿ ಭಾಳ ಗಟ್ಟಿ ಜನ್ಮ ಮತ್ ನಂದು ಗಟ್ಟಿ ಧೈರ್ಯ ಮಾಡಿದ್ನಿ ಬಿಡು ನಾನು. ನಮ್ಮ ನಾದ್ನಿ ಮಗಳು ನನ್ನ ಮನಿ ತುಂಬಿಸ್ಕೊಂಡೆ ಅಂದ್ರೆ ಎರಡ್ ಕೈಗೆ ನಾಲ್ಕು ಕೈ ಅಕ್ಕವ್ವ ಯವ್ವ. ನಿರುಂಬ್ಳಕ್ಕೆ ನೋಡ್ಲೆ ಪರವ. ಆದ್ರೂ ಆಸೆ ಐತ್ಲೆ ನನಗೆ ಇನ್ನೂ ಬದುಕ್ಬೇಕನ್ನೋದು, ನನ್ನ ಮಗನ ಹೊಟ್ಟಿಲೆ ಒಂದು ನೋಡಬೇಕನ್ನೋದು ಆಸೆ ಐತಿ. ಅದೊಂದು ನೆರವೇರ್ತಂದ್ರೆ ಯವ್ವ ಸಾಕು ನೋಡ್ಯವ್ವ. ನಿರುಂಬ್ಳಗೆ ಕಣ್ಣು ಮುಚ್ಕೊಂಡು ನನ್ನ ಗಂಡ ನಮ್ಮ ಮತ್ತಿದ್ದಲ್ಲಿ ಹೋಗ್ಬಿಡ್ತಾನೆ. ಅಯ್ಯ ನಾಗವಕ್ಕ ಹಂಗೆ ಕಂತಿದ್ದಿ? ಹಾ, ನಿನ್ನ ಮಗನ ಹೊಟ್ಟಿಲೆ ಒಂದ್ ಐದು ಗಂಡು ಮಕ್ಳು ಹಡಿಲವ ಏನ? ಎಲ್ಲಾರ್ನು ನೋಡಿ ಅವ್ರದ್ದು ಮದುವೆ ಮಾಡಿ ಹೋಗುವಂತೆ ಈಗೇನ್ ಅವಸರ ಐತಿ? ಅಲ್ಲಿ ಮಟ್ಟ ಬ್ಯಾಡ ಹೋಗಪ್ಪಾರವ್ವ. ಇದ್ದಾಗ ಕೈಕಾಲ ಶಕ್ತಿ ಇದ್ದಾಗ ತಗೊಂಡ್ಬಿಡ್ಲವ. ಪಾಪ ಮಕ್ಕೊಂಡು ಇನ್ನೊಬ್ರಿಗೆ ತ್ರಾಸ ಆಗುದು ಬೇಡ. ಹೋಗಬೇ, ನೀ ಯಾರಿಗ್ ಬ್ಯಾಸರ ಅದಿ ಯವ್ವ? ಹಾ, ಒಬ್ಬರಿಗೆರೆ ಒಂದ್ ಕೇಡ್ ಬೈಸಿ ನೀನು, ಒಬ್ಬರಿಗೆರೆ ಒಂದ್ ಏನ್ರ ಬೇಗಳ ಬೈದಿದ್ ಇವತ್ತಿಗೆ ನೋಡಾಕತ್ತೀವಿ ನಾವು. ನೀ ಯಾರಿಗ್ ಬ್ಯಾಸರಕ್ಕಿ?
ಇವ ನಮ್ಮ ಮನ್ಯಾಗು ನಮ್ಮ ಅತ್ತೆ ಐತಿವ, ಒಂದ್ ಏನಾರ ತಿಂದ್ರೂ ಸೇರಂಗಿಲ್ಲ, ಉಂಡ್ರೂ ಸೇರಂಗಿಲ್ಲ, ಒಂದ್ ಉಟ್ರೂ ಸೇರಂಗಿಲ್ಲ. ಕರೆನ ಹೇಳ್ತೇನವ, ಮನ್ಯಾಗ ನಿಂದರ್ಲಾರ್ದಂಗ ಆಕತ್ ನೋಡ್ ನಾಗವಕ್ಕ ನನಗ. ನಿಮ್ಮ ಮನ್ಯಾಗ ಬಂದ್ ಕುಂತ್ರ ಎಷ್ಟು ಸಮಾಧಾನ ಇರ್ತತಿ. ನಮ್ಮ ಮನ್ಯಾಗ ಹಂಗಲ್ಲ ಯವ್ವ, ವರ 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 ಒದ್ರಿದ್ದ ಒದ್ರಿದ್ದ ನೋಡು. ನನ್ನ ಗಂಡ ಚಲೋ ಅದಾನ ಅಂತ ಹೇಳಿ ನಿಂತೇನ್ ನಾಗವಕ್ಕ, ಇಲ್ಲಾರ ಎಂದ ಬಿಟ್ಟು ಹೋಗ್ಬೇಕ್ ನಾನು ಗಂಡನ ಮನಿ. ಆ ನಮ್ನಿ ಮಾಡ್ತಾಳ ನನಗ ಒಳಗ್ ನಿಗ್ರಾನ. ಯವ್ವ ಪರವ ಯಾಕಾಗ್ವಲ್ದಕ್ಕ, ಇಲ್ಲೋಡ ತಾದಷ್ಟು ಬಾತತಿ, ಎಷ್ಟು ತಡ್ಕೊಂತಿ ಅಷ್ಟು ಒಳ್ಳೇದಾಕತ್ ನಿನ್ ಜೀವನದಾಗ. ತಲೆ ಒಟ್ಟ ಕೆಡಿಸ್ಕೊಬೇಡ, ಆಕೆ ಏನಾರ ಒಂದ್ ಅಂದ್ರೂ ತಲೆಯಾಗ ಹಾಕೋಬೇಡ. ಸುಮ್ನೆ ನೀನ್ ಅಷ್ಟಕ್ ನೀ ಇದ್ ಬಿಡ, ನಿನ್ನ ಬಾಳೆ ಏನ ನೀ ಏನ. ನಮ್ಮ ಅವನು ಇದನ್ನ ಹೇಳ್ತಾಳ ನಾಗವಕ್ಕ, ಗಂಡೊಬ್ಬ ಚಲೋ ಅದಾನಿಲ್ಲ, ಎದಕ್ ತಲೆ ಕೆಡಿಸ್ಕೊಂತಿದಿ, ಇರುವಲ್ದಾಕ ಒಬ್ರ ಹಂಗ ಒಬ್ರ ಹಿಂಗ್ ಇರ್ತಾರವ, ಆಕಿನೂ ನಿನ್ ತಾಯಿ ಸಮ ಅಂತ ತಿಳ್ಕೊಂಡು ಹೋಗ್ಲತ್ತ ಏನಾರ ಒಂದ್ ಅಂದ್ರೂ ಹೊಟ್ಟೆಗೆ ಹಾಕೋರ್ವ ಅಂತಾಳ. ಮತ್ತ ಅಲ್ಲನ್ವ ಬಂಗಾರದಂಗ ಎರಡು ಮಕ್ಳದಾವು, ಏನು ತಲೆ ಕೆಡಿಸ್ಕೊಬೇಡ. ಅವಕ್ಕೂ ಹೊಟ್ಟಿಗೆ ಮಾಡಿ ಹಾಕ, ನೀನು ತಿನ್ನು, ನಿಮ್ಮ ಅತ್ತಿನೂ ಬಿಡಬೇಡ, ಆಕಿನ್ನೂ ಕರ್ಕೊಂಡು ಉಣ್ಣು ತಿನ್ನು. ಆಕೆ ಏನಾರ ಯಾಕನ್ಲಿ ಮತ್ತು ನೀವೊಂದ್ ತಾಸ್ ಬಿಟ್ಟು ಬರ್ರಿ ಉಣ್ಣನು ತಿನ್ನನು ಅನ್ನ, ಮಾತಾಡ್ದಂಗ ಇರಕ್ ಹೋಗ್ಬೇಡ. ಏನ ಮನಿ ಹಿರಿಯಳಕ್ಕಳಿವ. ಅಯ್ಯ ನಾಗಪ್ಪ, ನಮ್ಮ ಮನ್ಯಾನವರ ಅವ್ರ ಅವನ ಮೇಲೆ ಅಟ್ಟು ಜೀವದನ, ಹಾ ಅಂದ್ರ ಹ್ಞೂ ಅಂತಾನ. ಬಂದಿಂದ ಎಲ್ಲ ಆಕಿ ಕೂಟ್ ಕುಂತ ಮಾತಾಡಿ ಇಬ್ಳಾರು ಕುಡೆ ಉಂತಾರ ದಿನ, ಹಂಗೇನ್ ಇದು ಮಾಡಂಗಿಲ್ಲ. ಸಾಕ್ ಬಿಡು ಹೋಲಿ. ಮಗ ತಾಯಿ ಒಂದದಾರಿಲ್ಲ, ನಿನಗೇನಾರ ಒಂದ್ ಅಂತಾಳ ಯವ್ವ ಯಾಕಂದ್ರ ಅನ್ಮಲ್ಲಕ್ಕ, ನಿನಗೇನ್ ಮೈಗ್ ಹತ್ತಿ ಚುಚ್ಚಂಗಿಲ್ಲವ. ಅಷ್ಟನಾಗವಕ್ಕ ನಾ ತಲೆನ ಕೆಡ್ಸ್ಕೊಳ್ಳೋದಿಲ್ಲ. ಹೊಲ ಮಾಡ್ತೀರಿ ಪರವ. ಇಲ್ ಬಿಡ ಯಕ್ಕ, ಮತ್ತೆ ಇವನು ನೌಕರಿಗೆ ಹೋಗವನ ನಮ್ಮ ಮನ್ಯಾನವ. ನಮ್ಮ ಮಾವನ್ಕರು ಏನು ನೀಗಂಗಿಲ್ಲ, ಅದಕ್ಕ ನಮ್ಮ ಅತ್ತಿಗೆ ಸಿಟ್ಟು ಹಿಂಗಾಗೆ ಒದರಾಡ್ತಾಳ. ಯಾಕ ಮನಿ ಹೊಲ ಐತಿ ನಿನಗ ಮಾಡಕ್ ಧಾಡೇನೋ ಅಂತ ನನಗ್ ಬೈತಾಳ. ಮನ್ಯಾಗ ಎಲ್ಲಾರ್ಗಿ ಮಾಡೋದು ಮಟ್ಟೋದು, ಎರಡು ಹುಡುಗರು ನೋಡೋದು, ನೀರು ನಿಡಿ ಅಂದ್ರೆ ಏನ್ ಮಾಡ್ಲಾ ಒಬ್ಬಕ್ಕೆ? ಒಬ್ಬಕ್ಕೆ ಹೆಣ್ಮಗಳು ಏನ್ ಮಾಡ್ತಿ ಬಿಡು, ಒಬ್ರ ಜೊತೆ ಇದ್ರ ಏನಾರ ಆಕತೆ ಮನ್ಯಾಗ. ಒಬ್ಬಕ್ಕೆ ಏಟಂತ ಬಡ್ದಾಡ್ತಿದಿ, ಆಗೋದಿಲ್ಲ ಮನ್ಯಾಗ ಹೊರಗ ಅಂದ್ರ. ನಾ ಹೇಳಿದ್ನ ನಮ್ಮ ಮನ್ಯಾನವ ಬ್ಯಾಡ್ ಬಿಡ್ಬೇ, ಆಕಿನೂ ಮನ್ಯಾಗ ಹುಡ್ರು ಸಣ್ಣ ಅದಾವು, ಮನ್ಯಾಗ ಮಾಡೋದು ಮಟ್ಟದು ಬ್ಯಾಡ, ಮತ್ತ್ಯಾಕ ಅಂದಿದ್ದಕ್ ಶಿಟ್ಟು. ಅಯ್ಯಯ್ಯ ನಾನು ನಿನ್ನ ಕಲಸ್ಕೊಂತನ ಸಾಲಿಗೆ ಎಲ್ಲ ನೀಗ್ಸೇನಪ್ಪ, ಯಾಕಾಗುದಿಲ್ಲ, ಮಾಡಿದ್ರೆ ಎಲ್ಲ ಆಕತಿ, ನಾ ಮಾಡ್ಕೋದಿಲ್ಲ ಮನ್ಯಾಗ ಹೊರೇವು ಬಿಟ್ಟು ಹೋದ್ರ ಅಂತಾಳ. ಹಂಗಾರ ಪರವ ಇಲ್ಲೇ ಸಮೀಪ ಹೊಲ ಯಾವರ ಇದ್ರು ಮನಿ ಹೊಲ ಒಂದ್ ಎಕರೆ ಮಾಡ್ಕೊಂಡ್ಬಿಟ್ಲಿ, ನಮ್ ಗೌಡಪ್ಪ ಬೇಕಾರ ಹರಗದು ಬಿತ್ತದು ಮಾಡ್ಕೊಡ್ತಾನ ಏನ. ಮತ್ತೆ ನಿಮ್ಮ ಅತ್ತಿನೂ ಮಾಡ್ಕೋದನಂತ ಮನ್ಯಾಗ, ಯಾಕಾಗೋಲ್ದಕ್ಕ ಮಾಡ್ಕೋ, ಆಕಿ ಹೇಳೋದೇನ್ ತಪ್ಪೆಲ್ಲ. ಎಷ್ಟ ಮಾಡಿ ಕೊಂಡದ್ದು ಈಡಾಗೋದಿಲ್ಲ, ಹೊಲ್ದಾಗಿಂದ ಒಂದ ಪಡಿ ಬರ್ವಲ್ದಕ್ಕ, ಅದ್ರದ್ದು ಒಂದ್ ಇದನ್ನ ಬೇರೆ ಆತು. ನಾ ಮತ್ ಊರ್ಗ್ ಹೋದಾಗ ಎಲ್ಲ ಮಾಡ್ಕೊಂತಾಳ, ಮತ್ ಮನ್ಯಾಂದ ಹಂಗ ಗಟ್ಟಿದಾಳ, ಒಗಾತಿ ಒಚ್ಚೆಕಾರ ಎಲ್ಲ ಹಂಗ ನೀಟ್ ಮಾಡಿರ್ತಾ ಬಿಡು. ಮತ್ತ ಆದ್ರ ನಾನು ಹೊಲ ಮಾಡಕ್ ಎದ್ರಿಕ್ ಬರ್ತೈತಿ, ಮಾಡಿಂದ ನೀಗ್ತೈತೆ ಏನಿಲ್ಲ ಹಿಂಗ. ಮತ್ತ ಪರವಾಕಿ ಹೇಳೋದು ತೆಪ್ಪೆಲ್ಲ. ಈಗ ವಯಸ್ಸೈತಿ ನಿಮ್ಗಿನ್ನು, ದುಡಿಮಿದ್ದಾಗ ದುಡ್ಕೊಂಡ್ ಸರದ್ ಬಿಡ್ಬೇಕ, ಮುಂದ್ ನಾಳೆ ಮುಪ್ಪಿನ ಕಾಲಕ್ಕ ಆಗುದಿಲ್ಲ. ಆಕಿನೂ ಹೇಳೋದು ಕರೆಯೋದಕ್ಕ ಹೇಳ್ತಾಳ ಏನ. ಮತ್ತೆ ಒಬ್ಬೊಂದ ದುಡಿಮೆ ಮ್ಯಾಗ ಇಷ್ಟ ಮಂದಿ ಕುಂತಿಂದ್ರ ಏನೂ ಆಗುದಿಲ್ಲ, ಮುಂದ ಒಂದ್ ನಾಲ್ಕು ದುಡ್ಡು ಕೂಡಿಸಿಡಕ್ಕೂ ಆಗುದಿಲ್ಲ. ಅದನ್ನ ಹೊಲ ಫಲ ಮಾಡ್ಕೊಂಡ್ರ ಹೊಲ್ದಾಗ ಬೆಳ್ಕೊಂಡ್ ತಿನ್ಬೋದು, ಗಂಡನ ಪಗಾರ್ನಾಗ ಒಟ್ಟು ಉಳಿತಾಯ ಮಾಡ್ಬೋದು ಅನ್ನೋ ದೃಷ್ಟಿ ಇಟ್ಕೊಂಡೆ ಹೇಳ್ತಾಳ ಆಕಿ. ಅದನ್ನ ಬೇಕ ಅಂದೇನಿ ನಮ್ಮ ಮನ್ಯಾಗ ಇವನ್ ಮುಂದ ಏನಂತಾನ ನೋಡ್, ನಿನ್ ನೀಗಿದ್ರ ಮಾಡಂತಾನ, ನೀಗ್ತತೆ ಇಲ್ಲ ಅದ ನನಗ ಹೊಟ್ಟೆ ಬ್ಯಾನ್ ಹತ್ತತಿ.
ಅಲ್ಲಲ್ಲಿ ಒಂದ್ ಎಕರೆ ಮಾಡ್ಕೋ, ನಿನಗೇನ್ ಮನಿಗ್ ಬೇಕು ಎಲ್ಲ ಬೆಳ್ಕೋ ಅದ್ರಾಗ. ಏನು ಅಟ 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 ಹಾಕೊಂಡು ಬೆಳ್ಕೊಂಡು ಮಾಡ್ಕೋ, ಯಾಕೆ ನೀಗಂಗಿಲ್ಲ, ನೀಗೆ ನೀಗ್ತತಿ. ಭೂಮಿ ತಾಯಿ ನಂಬಿದ್ರೆ ಏನ್ ಕಡಿಮೆ ಅಂತಿ ನೀನ? ಎಷ್ಟು ತಿಂದಿ ಎಷ್ಟು ಬಿಟ್ಟಿ? ಮಳೆಗಾಲ ಒಂದ್ ಸವಾನಾಗ ಆಗ್ಬೇಕು ನೋಡ್ಲೆ ಪಾರವ್ವ, ಇಲ್ಲಾರ ರೈತರನ್ನ ಹಿಡ್ದವ್ರು ಯಾರದಾರ ಯವ್ವ. ಅದ ಈ ಸರಿ ಒಂದ್ ಎಕರೆ ಮಾಡ್ಕೊಂಡ ಬಿಡ್ತೇನೆ ಮನಿಗೆ. ಯವ್ವ ನಮ್ ನಾದ್ನಿ ಮಗಳು ಅಂತ ದೊಡ್ಡ ಮಂತೆ ಅನ್ಲೆ ಪಾರವ್ವ ಅವ್ರದ್ದು. ಹಾ ಪಾಪ ಮಂದಿ ಹೊಲಕ್ ಹೊಕ್ಕತೀಗ ಏನ್ ಮಾಡ್ತಿದಿ? ಅವ್ರ ಅಮ್ಮಗ ಆಕಿಗ್ ಬೇಕಲ್ ಮತ್ತೆ ಹೊಟ್ಟಿಗೆ. ಏನ್ ಹೊಲಾನು ಕೊಟ್ಟಿಲ್ಲ ಏನೂ ಇಲ್ಲವು, ಒಂದ್ ಈಟ್ ಮನಿ ಕೊಟ್ಟು ಕೈ ಬಿಟ್ಬಿಟ್ಟಾವು, ಎಲ್ಲ ತಾವ ಹಂಚ್ಕೊಂಡವ ಅಣ್ಣತಂಬ್ರು. ಯವ್ವ ಏನ್ ಮಾಡ್ಬೇಕು, ಮಂದಿ ಹೊಲಕ್ ಹೊಕ್ಕತ್ ಪಾಪ ಕೂಲಿ. ಅದೇನು ಒಬ್ಬಕ್ಕೆ ಎರಡು ಆಳಿನ ಹೊರೆ ಮಾಡ್ತಾ ಅಂತ ನೋಡ್ ಹೊಲ್ದಾಗಕಿ. ಅವ್ರಮ್ಮ ಕತಿ ಮಾಡಿ ಹೋತ, ಯವ್ವ ನಾಗವ್ವ ತಗೊಂಡೆ ಅಂದ್ರ ನಿನ್ನ ನಸೀಬ್ ತೆರಿತೈತ್ವಾ ನಮ್ ಲಕ್ಷ್ಮವನ್ನ. ಅದೇನು ಆಕಿ ಲಕ್ಷ್ಮಿನ ಬಂದಂಗ್ ಬಿಡು ನಿನ್ನ ಮನೆಗೆ, ಒಂದೇನಾರ ಕೆಲಸ ಹಿಂದ್ ಜರಿಬೇಕಿ ಎಲ್ಲ ನೀಗಿಸ್ ಕೈ ಬಿಡ್ತಾವ ನೋಡ ಅಂತಂದ್ಲು. ಹಂಗಾರ ಈ ಹೊಲಕ್ಕ ಆಳ ಹಚ್ಚುದ್ ಬೇಡ ಬಿಡು, ನಿನ್ ಸೊಸಿನ ಮಾಡೋಗಿತ ಹೊರೆವೆಲ್ಲ. ಹ್ಞೂ ಪರವ ಮಾಡ್ಕೊಂಡು ಯವ್ವ ಎತ್ತಾಗರ ಚಂದ ಇರ್ಲಿ ಸಾಕು. ಆತ್ ತಗೋ ಲಕ್ಷ್ಮಕ್ಕ, ಮುಂಜಾನೆ ಹತ್ತು ಗಂಟೆಗೆ ಸಜ್ಜಾಗಿ ನಿಮ್ಮ ಮನಿ ಅಂತಲ್ಲಿ ಬಂದ್ಬಿಡ್ತೇನೆ ನೋಡ್ ನಾನು. ಹ್ಞೂ ಹತ್ತು ಗಂಟೆ ಅಂದ್ರೆ ಇವಂಗೂ ಸಜ್ಜಿರಾಕ್ ಹೇಳ್ತೇನೆ, ಬಡ ಬಡ ಗಾಡಿ ಮೇಲೆ ಹೋಗ್ಬಿಡುವಂತ್ರಿ. ಯಾಕ ಏನ್ರ ತಿಂದಿಯೇನು ಇಲ್ಲ? ಯವ್ವ ಉಪ್ಪಿಟ್ಟು ಮಾಡಿದ್ಯಾ, ಇಬ್ರು ತಿಂದೇವು ಗಡಪ್ಪ ನಾನು. ನೀನು ನೋಡ್ ತಿನ್ನೋಗ ಐತ್ ನೋಡು. ಯವ್ವ ನಾ ಏನ್ ಒಲ್ವ, ನಾನು ರೊಟ್ಟಿ ತಿಂದ್ ಬಂದನೆ. ತಡಿಲೇ ಪರವ, ಒಟ್ಟು ಚಾ ಮಾಡ್ತೇನೆ, ನಾನು ಕುಡ್ದಿಲ್ಲ. ಯವ್ವ ಕಾಲ್ ನುಸ್ತಾವಂತಿದ್ದಿ, ಸುಮ್ಮನೆ ಕುಂದ್ರ, ಎಲ್ಲ ನಾ ಹೋಗಿ ಮಾಡ್ಕೊಂಡ್ ಬರ್ತೇನೆ. ಹ್ಞೂ ಆತ್ ತಗೋ, ಅಲ್ಲಿ ಗೂಂಡ್ಯಾಗ ಹಾಲ್ ನೋಡು ಹೊಟ್ಟೆದಾಗ ಮಾಡ್ಕೊಂಬಾ ಕುಡೇನ. ಸ್ನೇಹಿತರೆ, ಹಿಂದಕ್ಕೆ ಒಂದು ವಿಡಿಯೋ ಹಾಕಿದ್ವಿ ನಾವ. ಆ ವಿಡಿಯೋ ನೋಡಿ ಎಲ್ಲರೂ ಕಮೆಂಟ್ ಮಾಡತ್ತಾರ, ಈ ಕತ್ತಿ ಬಹಳ ಚಂದ ಐತಿ, ಇದನ್ನ ಇಲ್ಲಿಗೆ ಮುಗಿಸ್ಬ್ಯಾಡ್ರಿ, ಇದನ್ನ ಮುಂದುವರಿಸ್ರಿ ಅಂತ ಹೇಳಿ. ಸೊ ಅದರಿಂದ ಆ ಕತೆನ ಮುಂದುವರಿಸ್ಬೇಕು ಅನ್ನೋದಕ್ಕ ಈ ವಿಡಿಯೋವನ್ನ ಕಂಟಿನ್ಯೂ ಮಾಡಾಕತ್ತೇವಿ. ನೀವು ಯಾರಾದ್ರೂ ಆ ವಿಡಿಯೋ ನೋಡಿಲ್ಲ ಅಂದ್ರೆ ಆ ವಿಡಿಯೋ ಲಿಂಕ್ ಅನ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಹಾಕಿರ್ತೀನಿ, ದಯವಿಟ್ಟು ಅದನ್ನ ನೋಡಿ ಬಂದ ಈ ವಿಡಿಯೋ ನೋಡ್ರಿ, ಅಂದ್ರೆ ನಿಮಗೆ ಈ ಕತೆ ಅರ್ಥ ಆಕೈತಿ. ನೋಡಿದ್ರಲ್ಲ ಸ್ನೇಹಿತರೆ, ನೀವೆಲ್ಲರೂ ಕಮೆಂಟ್ ಮಾಡಿದ್ದಕ್ಕೆ ನಾವು ಈ ಕಥೆಯನ್ನ ಮುಂದುವರ್ಸಾಕತ್ತೇವಿ. ಹಂಗಾಗಿ ನಮ್ಮ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಿ, ಹಂಗ ನಮ್ಮ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ಮ ಈ Halli Kiddi ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ರಿ, ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ದಯವಿಟ್ಟು ಪ್ಲೀಸ್ ಒಂದು ಕಮೆಂಟ್ ಮಾಡ್ರಿ. ಕಮೆಂಟ್ ಮಾಡ್ತಾ ಇರೋ ನನ್ನ ಎಲ್ಲಾ ಸ್ನೇಹಿತರಿಗೂ ಕೂಡ ನನ್ನ ಹೃದಯ ತುಂಬಿ ವಂದನೆಗಳು. ಯಾರು ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಾಕತ್ತೀರಿ, ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲರ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಎಂದೂ ಹಿಂಗ ಇರ್ಲಿ ಅಂತೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇವೆ.